Hello guys, welcome back to my channel. Guys, ನೀವು ನೋಡ್ತಾ ಇದ್ದೀರಾ ನಾನು ಎಲ್ಲಿದ್ದೇನೆ ಅಂತ ಎಣಿಸ್ಬೋದಲ್ಲ. ಗಾಯ್ಸ್, ನಾನು ಉಂಟಲ್ಲ ಒಂದು ಮಾವಿನ ಮರದ ಕೆಳಗಡೆ ಇದ್ದೇನೆ ಗಾಯ್ಸ್. ನೋಡಿ ಎಷ್ಟು ಚಂದ ಸುಂದರವಾದ ಮ್ಯಾಂಗೋ ಟ್ರೀ. ಗೈಸ್, ಎಂತ ವಿಷಯ ಅಂತ ಹೇಳಿದ್ರೆ, ಇವತ್ತು ನಾವು ಉಂಟಲ್ಲ ಉಡುಪಿಗೆ ಬಂದಿದೆ. ಉಡುಪಿಗೆ ಬಂದು ಅಲ್ಲಿಂದ ಎಲ್ಲಿಗೆ ಬಂದಿದೆ ಗೊತ್ತುಂಟ? ಜಿಲ್ಲಾ ಆಸ್ಪತ್ರೆ ಉಡುಪಿ ಅಂತ ಸ್ವಲ್ಪ ಕೆಲಸ ಇತ್ತು ಗೈಸ್, ಹಾಗೆ ಬಂದಿರೋದು. ಹಾಗೆ ಗೈಸ್, ಅಲ್ಲಿ ಹಾಸ್ಪಿಟಲ್ ಅಲ್ಲಿ ನಮ್ಗೆ ಸ್ವಲ್ಪ ಆಗ್ಲಿಲ್ಲ, ಅಂದ್ರೆ ಶಂಜ ಪಾಪ ಅಲ್ಲ, ಅಲ್ಲಿ ತುಂಬಾನೇ ಮೆಡಿಸಿನ್ ಸ್ಮೆಲ್ ಎಲ್ಲ ಇತ್ತು. ಹಾಗೆ ಮತ್ತೆ ಶಂಜ ಪಾಪ ಅಲ್ಲ ಅಂತೇಳಿ ನಾನು ಹೊರಗಡೆ ಬಂದೆ. ಕೆಲಸ ಯಾರಿಗುಂಟು ಅವರು ಒಳಗಡೆ ಇದ್ದಾರೆ. ಸೊ ಗೈಸ್, ಅಲ್ಲಿ ನನ್ಗೆ ಎಂತ ಅಂತ ಹೇಳಿದ್ರೆ ತುಂಬಾ ಬೇಜಾರಾಯ್ತು ಗೈಸ್, ಕೆಲವರನ್ನೆಲ್ಲ ನೋಡಿ. ಹಾಗೆ ನಂಗೆ ಮತ್ತೆ ಮತ್ತೆ ಅವರ ಮುಂದೆ ನಿಂತ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಒಂಥರ ಪಾಪ ಬೇಜಾರು ಅನ್ನಿಸ್ತು. ಹಾಗೆ ಮತ್ತೆ ಗೈಸ್ ಎಂತ ಅಂತ ಹೇಳಿದ್ರೆ, ಒಂದು ಲೇಡಿ ಇದ್ರು ಆಯ್ತಾ, ಅವರುಂಟಲ್ಲ ನಾವು ನಿಂತ್ಕೊಂಡಿದ್ವಿ, ನಮ್ಮ ಹಿಂದುಗಡೆ ಬಂದು ನಿಂತ್ಕೊಂಡಿದ್ರು ಗುರಾಯಿಸ್ಕೊಂಡು. ಅಂದ್ರೆ ಸ್ವಲ್ಪ ಹುಷಾರಲ್ಲೇ ಇರ್ಬೇಕು. ನನ್ಗೆ ಭಯ ಆಯ್ತು, ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಓಡಿ ಬಂದಿದ್ದು ನಾನು. ಮತ್ತೆ ಅವರು ಸ್ವಲ್ಪ ಅಲ್ಲಿ ಬೇರೆಯವ್ರ ಹತ್ರ ಎಲ್ಲ ಇದ್ ಮಾಡ್ತಿದ್ರು, ಅದೆಲ್ಲ ನೋಡ್ಕೊಂಡು ಮತ್ತೆ ಸುಮ್ಮನೆ ನಗಾಡ್ಬಾರ್ದಲ್ಲ ಒಬ್ಬರನ್ನು ನೋಡಿ. ಮತ್ತೆ ಗೈಸ್, ಒಬ್ಬರನ್ನು ನೋಡಿ ನಗಾಡ್ತಲ್ಲ ಇರ್ಬಾರ್ದಲ್ಲ. ಸೊ ಹಾಗಾಗಿ ಉಂಟಲ್ಲ ಮತ್ತೆ ನನ್ಗೆ ಅದೆಲ್ಲ ಇಷ್ಟ ಇಲ್ಲ. ಹಾಗಾಗಿ ಮತ್ತೆ ನಾನು ಸೀದಾ ಹೊರಗಡೆ ಬಂದೆ. ಮತ್ತೆ ಅದೇ ಹಾಸ್ಪಿಟಲ್ ಅಂತ ಹೇಳುವಾಗ ತುಂಬಾ ಬೇಜಾರಾಗುತ್ತೆ. ತುಂಬಾ ಜನ ಪೇಷಂಟ್ಸ್ ಇರ್ತಾರೆ, ತುಂಬಾ ಪ್ರಾಬ್ಲಮ್ಸ್ ಇದ್ದವ್ರು ಇರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳುದು ಅಷ್ಟೇ, ಮತ್ತೆ ಅಂತ ಇಲ್ಲ. ನೋಡ್ಲಿಕ್ಕೆನೆ ನಂಗೆ ಆಗುದಿಲ್ಲ. ಅಂದ್ರೆ ಒಳ್ಳೆ ಮನಸ್ಸವರಿಗೆ ಮಾತ್ರ, ಈ ಗಟ್ಟಿ ಕಲ್ಲು ಮನಸ್ಸು ಇರ್ತದಲ್ಲ ಅವರಿಗೆಲ್ಲ ಅದೆಲ್ಲ ಇದಾಗುದಿಲ್ಲ, ಮತ್ತೆ ನಮ್ಮಂತವರಿಗೆಲ್ಲ ಆಗುದಿಲ್ಲ. ಎಲ್ಲರಿಗೂ ಒಳ್ಳೇದ್ ಮಾಡಿದ್ರೆ ಸಾಕು ದೇವರಷ್ಟೇ. ಮತ್ತೆ ಗೈಸ್, ನಿಮ್ಗೆ ಮತ್ತೆ ಮತ್ತೆ ತೋರಿಸ್ತೀನಿ ಒಳಗಡೆಲ್ಲ ಹೇಗೆ ಉಂಟು ಏನಂತೇಳಿ ಸ್ವಲ್ಪ ಕ್ಲಿಪ್ ಹಾಕ್ತೇನೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಪಾರ್ಕ್ ಅಲ್ಲಿ, ಅಂದ್ರೆ ಸಣ್ಣದೊಂದು ಪಾರ್ಕ್ ಇದೆ, ಒಳ್ಳೆ ಉಂಟು, ಅಂದ್ರೆ ಫ್ರೀಯಾಗಿ ತಂಪುಂಟು, ಅಂದ್ರೆ ಫುಲ್ ಎಲ್ಲ ಮರಗಳೇ. ಹಾಗೆ ಗೈಸ್ ಇಲ್ಲಿದ್ದೇವೆ. ಶಂಜ ಮತ್ತೆ ಸಲ್ಮಾನ್ ಅವರು ಅಲ್ಲಿ ನಿಂತ್ಕೊಂಡಿದ್ದಾರೆ, ಅವರು ಅಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದಾರೆ ಗೈಸ್. ಗೈಸ್, ಮತ್ತೆ ವಿಷಯ ಅಂತ ಹೇಳಿದ್ರೆ, ನನ್ನ ಹತ್ರ ಕೆಲವರು ಹೇಳುದು ನಿನ್ಗೆ ಕನ್ನಡ ಬರುದಿಲ್ಲ ಮಾತಾಡ್ಬೇಡ ಅಂತ ಹೇಳ್ತಾರೆ. ಸೊ ಗೈಸ್, ಕನ್ನಡ ಬಂದ್ರೆ ಮಾತ್ರವಲ್ಲ ಮಾತಾಡುದು. ಕನ್ನಡ ನಮ್ಮ ಮಾತೃಭಾಷೆ ಕನ್ನಡ ಆಗಿರುವಾಗ ಯಾರದು ನಮ್ಗೆ ಮಾತಾಡೋದು ಬೇಡ ಅಂತ ಹೇಳುದು? ನಿಮಗೆ ಯಾವ ರೈಟ್ಸ್ ಇದೆ ಗಾಯ್ಸ್? ಸೊ ಬರ್ಲಿಲ್ಲ ಅಂದ್ರು ಕಲಿತು ಮಾತಾಡ್ಬೇಕು ಅಷ್ಟೇ, ಗೊತ್ತಾಯ್ತಾ? ಬರ್ಲಿಲ್ಲ ಅಂದ್ರೆ ಕಲಿತು ಮಾತಾಡ್ಬೇಕು, ಬಂದಷ್ಟಾದ್ರೂ ಮಾತಾಡ್ಬೇಕು. ಅದ್ರ ಜೊತೆ ಬ್ಯಾರೆ ಮಿಕ್ಸ್ ಆಗ್ಲಿ, ಹಿಂದಿ ಮಿಕ್ಸ್ ಆಗ್ಲಿ, ಯಾವ್ದು ಬೇಕಾದ್ರೆ ಮಿಕ್ಸ್ ಆಗ್ಲಿ, ಆದ್ರೆ ಕನ್ನಡ ಮಾತಾಡ್ತೇವೆ ತಾನೇ, ಅದು ಗ್ರೇಟ್. ಓಕೆ, ಮತ್ತೆ ತುಳು ಹೇಳ್ತಾರೆ, ತುಳು ಕೂಡ ಅಷ್ಟೇ. ಅದು ನಂಗೆ ಗೊತ್ತಿಲ್ಲ ಗಾಯ್ಸ್. ಅದು ಏನಂತ ಹೇಳಿದ್ರೆ, ನಾನು ಉಂಟಲ್ಲ ಒಂದ್ ನಿಮಿಷ. ನೋಡಿದ್ರಾ? ಹಾ, ನಾನು ಉಂಟಲ್ಲ, ನಾನು ಬ್ರಹ್ಮಾವರ ಸೈಡ್. ಸೊ ನಮ್ಮ ಸೈಡ್ ತುಳು ಲ್ಯಾಂಗ್ವೇಜ್ ನನಗೆ ಗೊತ್ತಿಲ್ಲ ಇಲ್ದಾರ ಇಲ್ವಾ ಅಂತ. ಬಟ್ ನಮಗೆ ಅಲ್ಲಿ ಮಾತಾಡಿ ಸ್ವಲ್ಪನೂ ಗೊತ್ತಿಲ್ಲ. ಓಕೆ ಗೈಸ್, ನೋಡಿ, ಮಾತಾಡ್ತಾ ಇದ್ದ ಹಾಗೆ ಅಲ್ಲಿ ಒಂದು ಅವಳು ಓಡುದ್ ನೋಡಿ, ಓಡುದ್ ನೋಡಿ. ಬಾಯಮ್ಮ ಎಂದ ಅವಳಿಗೆ ಫುಲ್ ಖುಷಿಯಾಗಿದೆ ಗೈಸ್, ಫುಲ್ ಓಡಾಡ್ತಿದ್ದಾಳೆ. ಸಲ್ಮಾನ್ ಅವ್ರು ಕೂಡ ಆಚೆ ಹೋದ್ರಲ್ಲ, ಅದು ಹಾಗಾಗಿ ಉಂಟಲ್ಲ. ಏ ಶನ್ಸು ಬೂಲಂಡ ಮೆಲ್ಲನಡ. ಹಾಗೆ ಗೈಸ್, ನಾ ಹೇಳಿದೆಲ್ಲ ಹಾಗೆ ಹಾಗೆ ನಮಗೆ ಉಂಟಲ್ಲ ತುಳು ಲ್ಯಾಂಗ್ವೇಜ್ ಎಲ್ಲ ಬರುದಿಲ್ಲ. ಬಟ್ ನಾನು ಮದುವೆ ಆದ್ಮೇಲೆ ಸಲ್ಮಾನ್ ಅವರ ಫ್ರೆಂಡ್ಸ್ ಜೊತೆ ಎಲ್ಲ ಕಾಲಲ್ಲಿ ಸ್ವಲ್ಪ ಸ್ವಲ್ಪ ಮಾತಾಡ್ತಾರಲ್ಲ, ಸೊ ಗೈಸ್, ಅದು ಕೇಳಿ ನಾನು ಕಲ್ತಿರೋದು ಅಷ್ಟೇ. ಬಟ್ ಆದ್ರೂ ನಾನು ಒಳ್ಳೆ ಮಾತಾಡ್ತೀನಲ್ಲ, ಅದು ಗ್ರೇಟ್. ಇನ್ನು ನೆಕ್ಸ್ಟ್ ಇಯರ್ ಅಂತ ನಾನು ಸಾರಿ ಕ್ಲಿಯರ್ ಆಗಿ ಮಾತಾಡ್ಬೋದು. ಹಾಗೆ ಮಾತಾಡಬೇಡ, ಮರ್ಯಾದೆ ತೆಗಿಬೇಡ ಅಂತ ಹೇಳಲಿಕ್ಕೆ ನೀವು.
ಗೈಸ್, ನೋಡಿ ಅಂತ ಚಕ್ಕೆ ಮರ ನೋಡಿ ಗೈಸ್. ಗೈಸ್, ಎಲ್ಲ ಸಣ್ಣ ಸಣ್ಣ ಚಕ್ಕೆ ಗೈಸ್. ಅಂದರೆ ಈಗ ಜಸ್ಟ್ ಆಗ್ತಾ ಇರೋದು ಅಷ್ಟೇ ಇರಬೇಕು. ಚಂದ ಚಂದ ಇತ್ತು, ಕ್ಯೂಟ್ ಕ್ಯೂಟಾಗಿ ಸಣ್ಣ ಸಣ್ಣದು. ಹಾಗೆ ನಾವೊಂದು ವಿಡಿಯೋ ಮಾಡಿದ್ದು. ಹಾಗೆ ಗೈಸ್, ಇದೆಂತ ಮರ ಗೊತ್ತುಂಟ, ಎಂತ ಗಿಡ ಗೊತ್ತಿಲ್ಲ ನನಗೆ. ಇದು ಒಂದು ಫ್ಲವರ್ ಚಂದ ತೋರ್ತು, ಅದಕ್ಕೆ ತೆಗ್ದದ್ದು ವಿಡಿಯೋ ಗೈಸ್. ಚೆನ್ನಾಗುಂಟಲ್ಲ, ಹೇಳಿ ಯಾವುದು ಅಂತ ಇದು. ಓಕೆ ಗೈಸ್, ಹಾಗೆ ನಾವು ಮನೆಗೆ ಹೋಗುವಾಗ ಉಂಟಲ್ಲ, ನಮಗೆಲ್ಲ ತಾಗಾಯಿತು. ಹಾಗೆ ನಾವು ಉಂಟಲ್ಲ ಎಂತ ಇದು ಶುಗರ್ ಕೇನ್ ಜ್ಯೂಸ್ ಎಲ್ಲ ಕುಡಿದು ಹೋಗುದು ಮನೆಗೆ. ಹಾಗೆ ಇನ್ನು ನೆಕ್ಸ್ಟ್ ಡೇ ಸಿಗುವ, ಆಯ್ತಾ?
ಗೈಸ್, ನಾವು ಇವತ್ತು ಎಲ್ಲಿಗೆ ಬಂದಿದ್ದೇವೆ ಗೊತ್ತುಂಟ ಗೈಸ್? ನೋಡಿ ಅಂತೆ ಗೈಸ್, ಪೊಲೆಗೆ ಬಂದಿದ್ದೇವೆ ಗೈಸ್ ಇವತ್ತು. ಇವತ್ತು ಫುಲ್ ಖುಷಿ ಎಂತಂತ ಹೇಳಿದ್ರೆ, ನಾನು ಫಸ್ಟ್ ಟೈಮು ಇಲ್ಲಿಗೆ ಹೋಗುದು, ಅಂದ್ರೆ ಪೊಲೆಗೆ ಹೋಗುದು. ಅಂದ್ರೆ ಎಂತ ಹೇಳುದು, ಪೊಲೆದು ಅದೇ ನೀರಿಲ್ಲದ ಪ್ಲೇಸಿಗೆ ಹೋಗುದು ಫಸ್ಟ್ ಟೈಮ್ ಗೈಸ್. ನೋಡುವ ಎಂತ ಆಗುತ್ತೆ, ಹೇಗೆ ಹೋಗುದು ಅಂತೇಳಿ. ಫುಲ್ ನೀರೆಲ್ಲ ಇಲ್ಲ ಗೈಸ್. ನಾನು ಬರ್ಬೇಕಂತ ಹೇಳಿ ಏನೋ ಫುಲ್ ನೀರೆಲ್ಲ ಹೋಗಿದೆ. ಎಷ್ಟು ಜನ ಇದ್ದಾರೆ, ಎಲ್ಲ ಕೌಲಿ ಹಾಕ್ತಾ ಇದ್ದಾರೆ ಗೈಸ್. ಫುಲ್ ಜನ ಇದ್ದಾರೆ. ಓಕೆ, ಹೋಗುವ ಹೋಗುವ. ಸಲ್ಮಾನ್ ಅವರು ಅಲ್ಲಿದ್ದಾರೆ. ಇಲ್ಲಿ ಅವರಿಗೆ ಚಾನ್ಸ್ ಗಾಯ್ಸ್. ಇಲ್ಲಿ ಇಳಿದು ಹೋಗ್ಬೇಕು. ಹೇಗೆ ಹೋಗುದು? ನನಗೆ ಭಯ ಆಗ್ತದೆಯಾ ಸಲ್ಲು.
ಮತ್ತೆ ಆಮೇಲೆ ನೀರ್ ಮೇಲೆ ಬಂದ್ರೆ ಉಂಟಲ್ಲ, ಇಂಥದ್ದು ಜಾಮ್.
ಹ? ಏ, ಮತ್ತೆ ನೀರ್ ಬಂದ್ರೆ ಎಂತ ಮಾಡುದಾ? ಅವರಾದ್ರೂ ಬರ್ತಾರೆ ನಮ್ಗೆ. ಏ, ಹೋಗಿ ಬರುವ ಬೇಗ. ಏ, ಭಯ ಆಗ್ತದ. ಆ ಏ, ನೀನು ಅಣ್ಣನ ಕರ್ಕೊಂಡು ಹೋಗು ಮತ್ತೆ. ಮೊಬೈಲ್ ಹಿಡ್ಕೊ ಫಸ್ಟ್.
ಬದ್ರಿಂಗದ ಸಾಲ ಹತ್ರ ನಂಡನ್ನು ಪಡ್ಕೊಂಡು ಕಾತು ಸಹ. Life first time going.
ಅದಕ್ಕೆ First ಕಾಲ್ ಅದು ಲೆಫ್ಟ್.
ಏ ತನ್ನಿ ಮಸ್ತ್ ಉಂಡು ಉಡೆ.
ಅಂದು ಮಸ್ತಿಕ ಬಂದ್ರೆ ಅಲ್ಲಿ ಜಾರ್ರೆ ಇಲ್ಲಿ ಫಸ್ಟ್ ನಾ ಪೋಯಿಲ್ಲ.
ನೀನು ಗುಲಿ ಕಾಲು ಡೌನ್ ನೋಡ್ತಪ್ಪ.
ಕಿಡ್ಜಿ.
ಮೊಬೈಲ್ ತಾ. You can go slowly, go.
ಎಲ್ಲ ಕಮ್ಮಿ ಪಂದಿ ಉಂಟು ನೇನಿ.
ಏ ಮೆಲ್ಲೆ ಮೆಲ್ಲೆ ಮೊಯ್ದಿನ್ ಶೇಕೆ. ಗಾಯ್ಸ್, ಸಲ್ಮಾನ್ ಅವರಂತೂ ಹೋಗ್ತಾ ಇದ್ದಾರೆ. ಬರಮ್ಮ.
ಕಾಲ್ ಬಿ ಕಾಲ್ ಬುರ್ಕಲ್ಲ ಮೇಲೆ ಹಾಕಿ.
ಮೊಬೈಲ್ ಮತ್ತೆ ತೋರಿಸ್ತೇನೆ ಆಯ್ತಾ, ಹೋಗಿ ಅಲ್ಲಿ ಹೋಗಿ ತೋರಿಸ್ತೇನೆ. ಗಾಯ್ಸ್, ಅಂತೂ ಇಂತೂ ನಾನು ಅಲ್ಲಿಂದ ಇಲ್ಲಿಗೆ ಬಂದೆ. Wow, what a beautiful guys. ನೋಡಿ ಅಂತೆ, ಇಲ್ಲಿ ನೀರಲ್ಲಿ ಇದ್ದೇನೆ ಗಾಯ್ಸ್ ನಾನು. ಗಾಯ್ಸ್ ನೋಡಿ, ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ಈಗ ಸಡನ್ಲಿ ನೀರು ಬಂದ್ರೆ ನಾನು ಮುಳುಗಿ ಹೋಗ್ತೇನೇನೋ. ನಿಮ್ಗೆ ಖುಷಿ ಆಗ್ಬೋದಲ್ಲ ನಾವು ಹೋದ್ರೆ? ಎಲ್ಲ ಹೇಳ್ತಾ ಇದ್ರಲ್ಲ ಪೊಲೆಗೆ ಹೋಗು ಪೊಲೆಗೆ ಹೋಗು ಅಂತ. ನೀವು ಹೇಳಿದಾಗೆ ಆಗ್ತದ? ಇಲ್ಲ, ಎಲ್ಲರೂ ಇದ್ದಾರೆ ಇಲ್ಲಿ ಅಲ್ವಾ? ಹಾ? ಎಂತ ಉಂಟು?
ಸ್ಟೆಪ್.
ಹಾ, ಇಲ್ಲಿ ಸ್ಟೆಪ್ ಕೂಡ ಉಂಟು, ಬಟ್ ಅಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ. ಗಾಯ್ಸ್, ಖುಷಿ ಆಗುತ್ತೆ ಗಾಯ್ಸ್, ನೋಡಿ ಅಂತೆ. ವಾವ್, ಇಲ್ಲಿ ರೀಲ್ಸ್ ಮಾಡುವ. ಏ ಎಂತ, ನನಗೆ ಪ್ಯಾರಂಕೈ ಬೇಡ, ನಾವು ಇವಾಗ ರೀಲ್ಸ್ ಮಾಡುವ. ಗಾಯ್ಸ್, ಮೀನುಂಟು ಗಾಯ್ಸ್, ಇಲ್ಲಿ ನೋಡಿ, ಎರಡೆರಡು ಮೀನು. ವಾವ್ ಗಾಯ್ಸ್, ಇನ್ನು ನೀರು ಬರ್ತದೇನೋ, ಹೋಗ್ತೇನೆ, ನನಗೆ ಭಯ ಆಗ್ತದೆ. ಹಾ. ಗಾಯ್ಸ್ ನೋಡಿ ಅಂತೆ, ನಾನು ಪೊಲೆಯಲ್ಲಿ ಇದ್ದೇನೆ. ಗಾಯ್ಸ್ ನೋಡಿ, ನನಗೆ ಪೊಲೆಯಲ್ಲಿ ನೀವು ಹೋಗು ಹೋಗು ಅಂತ ಹೇಳ್ತಾ ಇದ್ರಲ್ಲ, ಹಾಗೆ ನಾನು ಪೊಲೆಗೆ ಬಂದಿದ್ದೇನೆ ಗೈಸ್. ಈಗ ನೋಡಿ, ನಾವು ಪೊಲೆಯಲ್ಲಿ ಇದ್ದೇನೆ, ನನಗೆ ತೋರಿಸಂತೆ.
ನೀನ್ ಯಾಕೆ?
ನೋಡು, ನಾನೀಗ ಪೊಲೆಯಲ್ಲಿ ಇದ್ದೇನೆ ಗೈಸ್, ನೋಡಿ ನೋಡಿ. ಹೋಗ್ತೇನೆ ಸಾಕು, ನೀರು ಒಂದು ಸತಿ ಬಂದ್ರೆ ಮತ್ತೆ ಪೊಲೆ ಕರ್ಕೊಂಡು ಹೋಗ್ತದೆ ನನ್ಗೆ. ಓಕೆ ಗೈಸ್, ನೋಡಿ, ಇನ್ನು ಪೊಲೆಗೆ ಹೋಗು ಪೊಲೆಗೆ ಹೋಗು ಅಂತ ಹೇಳ್ಬೇಡಿ, ನಾನು ನೀವು ಹೇಳಿದಕ್ಕೆ ಪೊಲೆಗೆ ಬಂದಿದ್ದು ಆಯ್ತಾ. ನೋಡಿ, ವಾವ್, ಸಲ್ಮಾನ್ ಅವ್ರು ಕೂಡ ಇದ್ದಾರೆ ಪೊಲೆಯಲ್ಲಿ ನೋಡಿ ಅಂತೆ. ನೀವೆಂತ ಮಾಡುದು? ಅವ್ರು ಚಪ್ಪಲ್ ತೊಳಿಲಿಕ್ಕೆ ಬಂದಂತೆ ಪೊಲೆಗೆ. ಆಯ್ತು, ನಾನು ಹೋಗುದು, ನನ್ಗೆ ಹೆದರಿಕೆ ಆಗ್ತಾ ಉಂಟು. ಇದು ಎಂತದ ನೀರು ನೀರು ಇದೆಂತ ಗುಲ್ಲೆ ಗುಲ್ಲೆ ನೋಡಿ ಗೈಸ್, ಸಣ್ಣ ಕೂಡ ಇದೆ. ಪಾಪ ನನ್ನ ತಮ್ಮ ಅಲ್ಲಿದ್ದಾನೆ. ಹಾಗೆ ದೊಡ್ಡ ಪೊಲೆ ಗೈಸ್ ಇದು, ಬಾರ್ಕೂರ್ ಇದು. ಆಯ್ತು, ಹೋಗುವ ಬನ್ನಿ.
ಗೈಸ್, ಇಲ್ಲಿ ನೋಡಿ ಚೀರೆ ಉಂಟು, ಫುಲ್ ಚೀರೆ. ಇಲ್ಲಿ ನೋಡಿ ಎಲ್ಲ ಚೀರೆ. ಇದು ಚೀರೆ ಅಲ್ಲ ಗೈಸ್. ಎಂತ ಎಂತ ಉಂಟು ಯಬ್ಬಾ, ಎಂತ ಹೇಗೆ ಹೋಗುದಾ? ಇಲ್ಲಿಂದ ಹೋಗುದು ಗೈಸ್. ಎಂತ ಪೊಲೆ ಅಂದ್ರೆ ಪೊಲೆ, ಖುಷಿ ಆಯ್ತಾಯ್ತಾ. ನಾನು ಫಸ್ಟ್ ಟೈಮ್ ಬಂದಿದ್ದು. ಅಬ್ಬಾ, ಇಲ್ಲಿ ಎಲ್ಲ ಇದು ಬೇರು, ಮತ್ತೆ ಇದು ಭೃಂಗರಾಜದ್ದು ಗಿಡ ಇಲ್ಲಿ ಉಂಟು ನೋಡಿ. ಪೊಲೆ ಉಂಟು ಪೊಲೆ. ಸಫಾನ್ ಬರ್ಲಿಲ್ಲ, ಹೆದ್ರಿ ಅಲ್ಲೇ ಇದ್ದ. ಮತ್ತೆ ಆದ್ರೂ ಬಂದಿದೆ ಇಲ್ಲಿ ಜಾಗ ಎಲ್ಲ ಹುಡುಕಿ. ನಾವು ಹೋಗುವಾಗ ಇಲ್ಲಿಂದ ಹೋಗಿದ್ದು ಹಾಗೆ. ಓಕೆ ಗೈಸ್, ಹೋಗುದು ಮನೆಗೆ. ಸಂಜೆ ಮಲಗಿದ್ದಾಳೆ ಹಾಗೆ. Okay guys, bye, take care.